ಪ್ರೀತಿಯ ವಿದ್ಯಾರ್ಥಿಗಳೇ, TEJASH SCIENCE AND MATHS ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ ಇಂದಿನ ಈ ಒಂದು ವಿಡಿಯೋದಲ್ಲಿ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಈ ಪಾಠದ ಮುಂದುವರೆದಿರ್ತಕ್ಕಂಥ ಭಾಗವನ್ನು ತಿಳಿದುಕೊಳ್ಳೋಣ. ಅದರಲ್ಲಿ ಏನದ ಅಂತಾರೆ ಅನುರೂಪ ಶ್ರೇಣಿಗಳು. ಈ ಒಂದು ಅನುರೂಪ ಶ್ರೇಣಿಗಳು ಎಂದರೇನು ಅಂತ ಹೇಳಿ ಏನದ ಅಂತ ಒಂದು ಅಂಕಕ್ಕೆ ಏನದ ಅಂತ ಪ್ರಶ್ನೆಯನ್ನ ಕೇಳಬಹುದು. ಅನುರೂಪ ಶ್ರೇಣಿಗಳು ಅಂತಂದ್ರೆ ಒಂದೇ ಕ್ರಿಯಾ ಗುಂಪು ಕಾರ್ಬನ್ ಸರಪಳಿಲಿನ, ಅಂದ್ರೆ ಒಂದೇ ಕ್ರಿಯಾ ಗುಂಪು ಕಾರ್ಬನ್ ಸರಪಳಿಲಿನ ಹೈಡ್ರೋಜನ್ ಅನ್ನು ಸ್ಥಾನಪಲ್ಲಟಗೊಳಿಸುವ ಸಂಯುಕ್ತಗಳ ಸರಣಿಯನ್ನು ಅದಕ್ಕೇನದ ಅಂತಾರೆ ಅನುರೂಪ ಶ್ರೇಣಿಗಳು ಅಂತ ಹೇಳಿ ಏನದ ಅಂತಾರೆ ಕರಿತೀವಿ. ಅಂದ್ರೆ ಒಂದೇ ಕ್ರಿಯಾ ಗುಂಪನ್ನು ಹೊಂದಿರತಕ್ಕಂಥ ಕಾರ್ಬನ್ ಸರಪಳಿಯಲ್ಲಿ ಹೈಡ್ರೋಜನ್ ಅನ್ನ ಏನದ ಅಂತಾರೆ ಸ್ಥಾನಪಲ್ಲಟಗೊಳಿಸುವ ಸಂಯುಕ್ತಗಳ ಸರಣಿಯನ್ನು ಅದಕ್ಕೆ ಏನದ ಅಂತಾರೆ ಅನುರೂಪ ಶ್ರೇಣಿಗಳು ಅಂತ ಹೇಳಿ ಕರಿತೀವಿ. ಈಗ ಉದಾಹರಣೆಗೆ ಏನದ ಅಂತಂದ್ರೆ CH3OH, C2H5OH, C3H7OH, C4H9OH. ಇದರಲ್ಲಿರ್ತಕ್ಕಂಥ ಘಟಕ ವ್ಯತ್ಯಾಸ ಎಷ್ಟದ ಅಂತಂದ್ರೆ CH2. ಈಗ C1, ಇಲ್ಲಿ C1 ಅಂದ್ರೆ C2, H3, H2 ಅಂದ್ರೆ H5. ಇದು OH ಕ್ರಿಯಾ ಗುಂಪು ಹೆಂಗದ ಹಂಗೆ ಏನದ ಅಂತಾರ ಬರೀಬೇಕು. ನೆಕ್ಸ್ಟ್ ಇಲ್ಲೂ ಕೂಡ ಏನದ ಅಂತಾರ ಘಟಕ ವ್ಯತ್ಯಾಸ ಎಷ್ಟದ ಅಂತಾರ CH2, C2, C1, C3, H5, H2, H7. ಇದು OH ಹೆಂಗದ ಹಂಗೆ. ನೆಕ್ಸ್ಟ್ ಇಲ್ಲಿ ಕೂಡ ಏನದ ಅಂತಾರ ಘಟಕ ವ್ಯತ್ಯಾಸ ಎಷ್ಟದ ಅಂತಾರ CH, ಇದು C3, C1, C4, H7, H2, H9. ಇದು OH ಹೆಂಗದ ಹಂಗೆ ಏನದ ಅಂತಂದ್ರೆ OH ಕ್ರಿಯಾ ಗುಂಪನ್ನ ಬರಿಬೇಕು. ನೆಕ್ಸ್ಟ್ ಏನದ ಅಂತಾರೆ ಈಗ ಮತ್ತೊಂದು ಏನದ ಅಂತಾರೆ ಈ ಒಂದು ಅನುರೂಪ ಶ್ರೇಣಿಯಲ್ಲಿರ್ತಕ್ಕಂಥ ಪ್ರತಿಯೊಂದು ಸದಸ್ಯರ ನಡುವಿನ ಘಟಕ ವ್ಯತ್ಯಾಸ ಅದು ಎಷ್ಟದ ಅಂತಾರೆ CH2. ಅದು ಅಲ್ಕೇನ್ ಇರ್ಬೋದು, ಅಲ್ಕಿನ್ ಇರ್ಬೋದು, ಅಲ್ಕೈನ್ ಇರ್ಬೋದು, ಅಲ್ಡಿಹೈಡು, ಕೀಟೋನು, ಕಾರ್ಬಾಕ್ಸಿಲಿಕ್ ಆಮ್ಲ ಅಥವಾ ಆಲ್ಕೋಹಾಲ್ ಯಾವುದೇ ಒಂದು ಗುಂಪು ಇರ್ಬೋದು. ಆ ಗುಂಪಿನ ಸದಸ್ಯರ ನಡುವಿನ ವ್ಯತ್ಯಾಸ ಏನದ ಅಂತಾರೆ ಘಟಕ ವ್ಯತ್ಯಾಸ ಎಷ್ಟಿರ್ತದೆ ಅಂತಾರೆ CH2 ಏನದ ಅಂತಾರೆ ಘಟಕ ವ್ಯತ್ಯಾಸವನ್ನ ಹೊಂದಿರತಕ್ಕಂಥದ್ದು. ಆದ್ದರಿಂದ ಈ ಒಂದು ಅನುರೂಪ ಶ್ರೇಣಿಗಳ ಗುಣಗಳು ಯಾವುವು ಅಂತ ಹೇಳಿ ಕೇಳ್ಬೋದು. ಅನುರೂಪ ಶ್ರೇಣಿಗಳ ಗುಣಗಳು, ಆ ಗುಣಗಳು ಯಾವುವು ಅಂತಂದ್ರೆ ಮೊದಲನೇ ಗುಣ, ಅನುರೂಪ ಶ್ರೇಣಿಗಳ ಸದಸ್ಯರ ಗುಣಗಳು ನಿಯತವಾಗಿ ಮತ್ತು ಊಹಿಸಬಹುದಾದ ರೀತಿಯಲ್ಲಿ ಬದಲಾಗುತ್ತವೆ. ಅಂದ್ರೆ ಅನುರೂಪ ಶ್ರೇಣಿಗಳ ಸದಸ್ಯರ ಗುಣಗಳು ಏನದ ಅಂತಾರೆ ನಿಯತವಾಗಿ ಅಂತಾರೆ. ಈಗ CH4 ಆಗೋಣ C2H6, C2H6 ಆಗೋಣ C3H8, C3H8 ಆಗೋಣ C4H10. ಈ ರೀತಿ ಏನದ ಅಂತಾರೆ ನಿಯತವಾಗಿ ಊಹಿಸಬಹುದಾದ ರೀತಿಯಲ್ಲಿ ಏನದ ಅಂತಾರೆ ಅದರ ಗುಣಗಳು ಏನದ ಅಂತಾರೆ ಬದಲಾಗುತ್ತವೆ. ಇದು ಒಂದನೇದು. ಎರಡನೇದು, ಒಂದೇ ರೀತಿಯ ರಾಸಾಯನಿಕ ಗುಣಗಳು ಹೊಂದಿವೆ. ಅಂದ್ರೆ ಈ ಒಂದು ಅನುರೂಪ ಶ್ರೇಣಿಯ ಸದಸ್ಯರ ಗುಣಗಳು ಏನದ ಅಂತಾರೆ ಒಂದೇ ರೀತಿಯ ರಾಸಾಯನಿಕ ಗುಣಗಳನ್ನು ಹೊಂದಿರತಕ್ಕಂಥದ್ದು. ನೆಕ್ಸ್ಟ್ ಮೂರನೇದು, ಭೌತ ಗುಣಗಳಲ್ಲಿ ವ್ಯತ್ಯಾಸವನ್ನು ಹೊಂದಿವೆ. ಅಂದ್ರೆ ಈ ಒಂದು ಅನುರೂಪ ಶ್ರೇಣಿಗಳ ಸದಸ್ಯರ ಭೌತ ಗುಣಗಳಲ್ಲಿ ಏನದ ಅಂತ ವ್ಯತ್ಯಾಸವನ್ನ ಹೊಂದಿರತಕ್ಕಂಥದ್ದು.
ನಾಲ್ಕನೇದು ಏನದ ಅಂತಂದ್ರೆ ಅಣುಸೂತ್ರಗಳ ಸಾಮಾನ್ಯ ಅಣುಸೂತ್ರಕ್ಕೆ ಅನುಗುಣವಾಗಿರುತ್ತವೆ. ಅಂದ್ರೆ ಅಣುಸೂತ್ರಗಳು ಸಾಮಾನ್ಯ ಅಣುಸೂತ್ರಕ್ಕೆ ಏನದ ಅಂತ ಅನುಗುಣವನ್ನ ಹೊಂದಿರತಕ್ಕಂಥದ್ದು. ಯಾವುದೇ ಎರಡು ಅಣುಕ್ರಮ ಸದಸ್ಯರ ನಡುವಿನ ಘಟಕ ವ್ಯತ್ಯಾಸ CH2 ಮತ್ತು ಅಣುರಾಶಿ ವ್ಯತ್ಯಾಸ 14 ಮೈಕ್ರಾನ್ ಆಗಿರುತ್ತದೆ. ಈಗ ಘಟಕ ವ್ಯತ್ಯಾಸ ಅಂತಂದ್ರೆ ತಿಳ್ಕೊಂಡಿದ್ದೀವಿ. ಈಗ ಏನದಂತ ಅಣುರಾಶಿ ವ್ಯತ್ಯಾಸ 14 ಮೈಕ್ರಾನ್ ಹೆಂಗಿರ್ತದೆ ಅಂತಾರೆ. ಈಗ ಉದಾಹರಣೆಗೆ ಏನದ ಅಂತಾರೆ CH4 ಮತ್ತು C2H6 ಈ ಎರಡು ಅನುರೂಪ ಶ್ರೇಣಿಗಳ ಸದಸ್ಯರು, ಈ ಎರಡು ಅನುರೂಪ ಶ್ರೇಣಿಗಳ ಸದಸ್ಯರ ನಡುವಿನ ಘಟಕ ವ್ಯತ್ಯಾಸ ಏನದ ಅಂತಾರೆ CH2 C1 C1 C2 H4 H2 H6 ಅದೇನದ ಅಂತಾರೆ ಘಟಕ ವ್ಯತ್ಯಾಸವನ್ನು ಹೊಂದಿರತಕ್ಕಂಥದ್ದು. ಈಗ ಅಣುರಾಶಿ ವ್ಯತ್ಯಾಸ 14 ಮೈಕ್ರಾನ್ ಅಂತಾರೆ. ಈಗ ಕಾರ್ಬನ್ ಎಷ್ಟು 1 ಪ್ಲಸ್ ಇಲ್ಲಿ ಒಂದದ 1, ಹೈಡ್ರೋಜನ್ ಎಷ್ಟದ 4, ಅದಕ್ಕೆ ಕಾರ್ಬನ್ನ ಪರಮಾಣು ರಾಶಿ 12 ಇಂಟು 1 ಪ್ಲಸ್ H ಪರಮಾಣು ರಾಶಿ 1 ಇಂಟು 4, 12 ಪ್ಲಸ್ 4 is equal to ಏನದ ಅಂತಾರೆ 16 ಮೈಕ್ರಾನ್. ನೆಕ್ಸ್ಟ್ ಅದೇ ರೀತಿ ಏನದ ಅಂತಾರೆ C2H6 C ಎಷ್ಟು 2 ಪ್ಲಸ್ H into 6 12 ಕಾರ್ಬನ್ನ ಪರಮಾಣು ರಾಶಿ ಇಂಟು 2 ಪ್ಲಸ್ ಇದು ಹೈಡ್ರೋಜನ್ನ ಪರಮಾಣು ರಾಶಿ 1 ಇಂಟು 6 12 2 24 ಪ್ಲಸ್ 6 1 6 ಅಂದ್ರೆ 30 ಮೈಕ್ರಾನು. ಅದಕ್ಕೆ ಏನದ ಅಂತಾರೆ 30 ಮೈನಸ್ 16 ಅಂತಾರೆ ಎಷ್ಟು ಬರ್ತದೆ 14 ಮೈಕ್ರಾನ್. ಅಂದ್ರೆ ಅನುರೂಪ ಶ್ರೇಣಿ ಪ್ರತಿಯೊಂದು ಅನುಕ್ರಮ ಅನುರೂಪ ಶ್ರೇಣಿಗಳ ನಡುವಿನ ಅಣುರಾಶಿ ವ್ಯತ್ಯಾಸ ಎಷ್ಟಿರ್ತದೆ ಅಂತಾರೆ 14 ಮೈಕ್ರಾನ್ ಅಂತಾರ ಹೊಂದಿರತಕ್ಕಂಥದ್ದು. ಇವು ಏನವ ಅಂತಾರೆ ಅನುರೂಪ ಶ್ರೇಣಿಯ ಸದಸ್ಯರ ಗುಣಗಳು. ನೆಕ್ಸ್ಟ್ ಏನದ ಅಂತಾರೆ ಕಾರ್ಬನ್ ಸಂಯುಕ್ತಗಳನ್ನು ಹೆಸರಿಸುವ ವಿಧಾನಗಳು. ಕಾರ್ಬನ್ ಸಂಯುಕ್ತಗಳನ್ನು ಹೆಸರಿಸುವ ವಿಧಾನಗಳು ಅದರಲ್ಲಿ ಮೊದಲನೇದು ಯಾವಾಗ ಏನದ ಅಂತಾರೆ ಈ ಒಂದು ಕಾರ್ಬನ್ ಸಂಯುಕ್ತಗಳಲ್ಲಿ ಅಂದ್ರೆ ಹೈಡ್ರೋಕಾರ್ಬನ್ ಸಂಯುಕ್ತಗಳಲ್ಲಿ ಕಾರ್ಬನ್ ಪರಮಾಣುಗಳ ಗುಣಗಳು ಅದು ಏನದ ಅಂತಂದ್ರೆ ಗುರುತಿಸಿ, ಅಂದ್ರೆ ಈ ಒಂದು ಹೈಡ್ರೋಕಾರ್ಬನ್ ಸಂಯುಕ್ತಗಳ ಸರಪಳಿಯಲ್ಲಿ ಕಾರ್ಬನ್ ಪರಮಾಣುಗಳ ಸಂಖ್ಯೆಯನ್ನ ಏನ್ ಮಾಡ್ಬೇಕಂದ್ರೆ ಗುರುತಿಸ್ಬೇಕು. ಆ ಸಂಖ್ಯೆಯನ್ನ ಗುರುತಿಸಿ ಅದಕ್ಕೆ ಏನದ ಅಂತ ಹೆಸರನ್ನ ನೀಡಬಹುದು. ಉದಾಹರಣೆಗೆ ಏನದ ಅಂತಾರೆ 3 ಕಾರ್ಬನ್ಗಳಿದ್ದಾಗ ಅದಕ್ಕೆ ಏನದ ಅಂತಾರೆ ಪ್ರೋಪೇನ್ ಅಂತ ಹೇಳಿ ಏನದ ಹೆಸರನ್ನ ನೀಡಬಹುದು. ನೆಕ್ಸ್ಟ್ ಎರಡನೇದು ಏನದ ಅಂತಾರೆ ಕ್ರಿಯಾ ಗುಂಪು ಇದ್ದರೆ ಪೂರ್ವ ಪ್ರತ್ಯಯ ಮತ್ತು ಅಂತ್ಯ ಪ್ರತ್ಯಯನ ಬಳಸಿ ಅದಕ್ಕೆ ಏನದ ಅಂತಾರೆ ಹೆಸರನ್ನ ನೀಡಬೇಕು. ಒಂದು ವೇಳೆ ಆ ಒಂದು ಕಾರ್ಬನ್ ಸಂಯುಕ್ತದಲ್ಲಿ ಪೂರ್ವ ಪ್ರತ್ಯಯ ಮತ್ತು ಅಂತ್ಯ ಪ್ರತ್ಯಯನ ಬಳಸಬೇಕು, ಅದು ಕ್ರಿಯಾ ಗುಂಪನ್ನ ಕಂಡು ಬಂದಾಗ.
ನೆಕ್ಸ್ಟ್ ಏನದ ಅಂತಾರ, ಯಾವಾಗ ಆ ಒಂದು ಏನದ ಅಂತಾರ ಕ್ರಿಯಾ ಗುಂಪು ಕಂಡು ಬಂದರೆ ಅದಕ್ಕೆ ಏನದ ಅಂತಾರ ಪ್ರೊಪೇನ್. ಅದು A, E, I, O, U, ಇದು ಆಂಗ್ಲ ಏನದ ಅಂತಾರ ಸ್ವರಗಳು. ಆ ಸ್ವರಗಳಲ್ಲಿ ಏನದ ಅಂತಾರ A, E, I, O, U. ಇದ್ರಾಗ ಏನದ ಅಂತಾರ ಕೊನೆಯಲ್ಲಿ ಇ ಬಂದಾಗ ಅದಕ್ಕೆ ಏನದ ಅಂತಾರ ಇ ಅನ್ನ ತೆಗೆದು ಅದಕ್ಕೆ ಏನು ಸೇರಿಸ್ಬೇಕಂದ್ರೆ ಓನ್ ಅನ್ನ ಸೇರಿಸ್ಬೇಕು. ಅದಕ್ಕೆ ಏನಾಗ್ತದ? ಪ್ರೊಪೆನೋನ್ ಅನ್ನ ಉಂಟಾಗ್ತದ. ಅದೇ ರೀತಿ ಏನದ ಅಂತಾರ ಯಾವಾಗ ಏನದ ಅಂತ ಆ ಒಂದು ಕಾರ್ಬನ್ ಸರಪಳಿಯಲ್ಲಿ ಏನು, ಈನು ಮತ್ತು ಐನು ಅಂತ್ಯ ಪ್ರತ್ಯಯಗಳಿದ್ದಾಗ ಅವುಗಳನ್ನು ಬಳಸಿ, ಒಂದು ವೇಳೆ ದ್ವಿಬಂಧವಿದ್ದರೆ ಅದಕ್ಕೆ ಮೂರು ಕಾರ್ಬನ್ ಇದ್ದಾಗ ಅದಕ್ಕೆ ಪ್ರೋಪಿನ್ ಅಂತ ಹೇಳಿ ಹೆಸರು ನೀಡಬೇಕು. ತ್ರಿಬಂಧವಿದ್ದರೆ ಮೂರು ಕಾರ್ಬನ್ ಇದ್ದಾಗ ಅದಕ್ಕೆ ಪ್ರೊಪೈನ್ ಅಂತ ಹೇಳಿ ಹೆಸರು ನೀಡಬೇಕು. ಏಕಬಂಧವಿದ್ದರೆ ಮೂರು ಕಾರ್ಬನ್ಗಳಿದ್ದಾಗ ಅದಕ್ಕೆ ಏನದ ಅಂತಾರ ಪ್ರೋಪೇನ್ ಅಂತ ಹೇಳಿ ಹೆಸರನ್ನ ನೀಡಿ ಅವುಗಳನ್ನ ಪೂರ್ಣಗೊಳಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಹೊಂದಿರತಕ್ಕಂಥದ್ದು. ನೆಕ್ಸ್ಟ್ ಕಾರ್ಬನ್ ಸಂಯುಕ್ತಗಳ ರಾಸಾಯನಿಕ ಗುಣಗಳು. ಆ ಕಾರ್ಬನ್ ಸಂಯುಕ್ತಗಳ ರಾಸಾಯನಿಕ ಗುಣಗಳಲ್ಲಿ ಮೊದಲನೇದು ಏನದ ಅಂತಾರ ದಹನ ಕ್ರಿಯೆ. ದಹನ ಕ್ರಿಯೆ ಅಂತಾರ ಒಂದು ವಸ್ತು ಆಕ್ಸಿಜನ್ ಜೊತೆಗೆ ವರ್ತಿಸಿ ಉಷ್ಣ ಬಿಡುಗಡೆ ಮಾಡುವ ಕ್ರಿಯೆಗೆ ಅದಕ್ಕೆ ನಾವೇನ್ ಕರಿತೀವಿ ಅಂತಾರ ದಹನ ಕ್ರಿಯೆ ಅಂತ ಕರಿತೀವಿ. ಒಂದು ವಸ್ತು ಆಕ್ಸಿಜನ್ ಜೊತೆಗೆ ವರ್ತಿಸಿ ಉಷ್ಣವನ್ನು ಬಿಡುಗಡೆ ಮಾಡುವ ರಾಸಾಯನಿಕ ಕ್ರಿಯೆಗೆ ಅದಕ್ಕೆ ಏನದ ಅಂತಾರ ದಹನ ಕ್ರಿಯೆ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ಏನದ ಅಂತ ಒಂದು ಕಾಗದವನ್ನ ನಾವು ಉರಿಸಿದಾಗ ಆ ಕಾಗದವನ್ನ ಉರಿಬೇಕಂತಾರ ಅದಕ್ಕೆ ಏನ್ ಬೇಕಂತಾರ ಆಕ್ಸಿಜನ್ ಬೇಕು. ಆ ಒಂದು ಆಕ್ಸಿಜನ್ ಏನದ ಅಂತಾರ ಅದಕ್ಕೆ ಸಿಗ್ಲಿಲ್ಲ ಅಂತಾರ ಕಾಗದ ಏನದ ಅಂತ ಉರಿಯೋದಿಲ್ಲ. ಯಾವಾಗ ಆ ಒಂದು ವಸ್ತು ಅಂತಾರ ಕಾಗದ ಅದು ಆಕ್ಸಿಜನ್ ಜೊತೆಗೆ ಏನದ ಅಂತಾರ ಉರಿಸಿದಾಗ ಅದು ಉಷ್ಣವನ್ನ ಬಿಡುಗಡೆ ಮಾಡ್ತದೆ. ಆ ಕಾಗದನ್ನ ಉರಿತಕ್ಕಂಥ ಸಂದರ್ಭದಲ್ಲಿ ಅದರ ಮೇಲ್ಭಾಗದಲ್ಲಿ ನಾವು ಕೈಯನ್ನು ಹಿಡಿದಾಗ ನಮ್ಮ ಕೈ ಏನದ ಅಂತಾರ ಸುಡ್ತದ. ಆದ್ದರಿಂದ ಅದರಿಂದ ಏನ್ ಗೊತ್ತಾಗ್ತದ ಅಂತಾರ ಆ ಒಂದು ವಸ್ತು ಆಕ್ಸಿಜನ್ ಬಳಸಿಕೊಂಡು ಉರಿವಾಗ ಉಷ್ಣ ಅದೇನ್ ಮಾಡ್ತಾ ಅಂತಾರೆ ಬಿಡುಗಡೆ ಮಾಡ್ತದೆ. ಆ ಉಷ್ಣವನ್ನ ಬಿಡುಗಡೆ ಮಾಡುವ ಕ್ರಿಯೆಗೆ, ರಾಸಾಯನಿಕ ಕ್ರಿಯೆಗೆ ಅದಕ್ಕೆ ನಾವೇನ್ ಕರಿತೀವಿ ಅಂತಾರ ದಹನ ಕ್ರಿಯೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಆ ದಹನ ಕ್ರಿಯೆಯಲ್ಲಿ ಯಾವಾಗ ಏನದ ಅಂತಾರ ವಸ್ತುವನ್ನು ಉರಿಸಿದಾಗ ಆ ದಹನ ಕ್ರಿಯೆಯಲ್ಲಿ ಶಾಖ, ಬೆಳಕು ಮತ್ತು ಕಾರ್ಬನ್ ಡೈಆಕ್ಸೈಡ್ ಏನದ ಅಂತಾರ ಬಿಡುಗಡೆ ಆಗುತ್ತದೆ. ಯಾವಾಗ ಏನದ ಅಂತ ಯಾವುದೇ ಒಂದು ವಸ್ತುವನ್ನು ಉರಿಸಿದಾಗ ಆ ದಹನ ಕ್ರಿಯೆಯಲ್ಲಿ ಶಾಖ ಬಿಡುಗಡೆ ಆಗ್ತದೆ, ಜೊತೆಗೆ ಏನದ ಅಂತಾರೆ ಬೆಳಕು ಕೂಡ ಏನದ ಅಂತಾರೆ ಬಿಡುಗಡೆ ಆಗ್ತದೆ ಮತ್ತು ಕಾರ್ಬನ್ ಡೈಆಕ್ಸೈಡ್ ಕೂಡ ಏನದ ಅಂತಾರೆ ಬಿಡುಗಡೆ ಆಗ್ತದೆ. ಅದಕ್ಕೆ ಉದಾಹರಣೆ ಅಂತಂದ್ರೆ ಈ ಒಂದು ಕಾರ್ಬನ್ನ ಬಹುರೂಪವನ್ನು ಹೊಂದಿರತಕ್ಕಂಥ ಕೋಕನ್ನು ಅದು ಆಕ್ಸಿಜನ್ ಜೊತೆಗೆ ಏನದ ಅಂತ ಉರಿಸಿದಾಗ ಅವಾಗ ಕಾರ್ಬನ್ ಡೈಆಕ್ಸೈಡ್, ಶಾಖ ಮತ್ತು ಬೆಳಕು ಏನದ ಅಂತಾರೆ ಬಿಡುಗಡೆ ಆಗುತ್ತದೆ. ಅದೇ ರೀತಿ ಏನದ ಅಂತಾರೆ ಈ ಒಂದು ಮೀಥೇನು CH4, ಈ ಮೀಥೇನ್ ಕೂಡ ಏನದ ಅಂತಾರೆ ಆಕ್ಸಿಜನ್ ಜೊತೆಗೆ ಏನದ ಅಂತಾರೆ ನಾವು ಉರಿಸಿದಾಗ ಅದು ಕಾರ್ಬನ್ ಡೈಆಕ್ಸೈಡು ಮತ್ತು ಶಾಖ ಮತ್ತು ಏನದ ಅಂತಾರೆ ಬೆಳಕು, ಇದೇನದ ಅಂತಾರೆ ಬಿಡುಗಡೆ ಆಗ್ತದೆ. ಅದೇ ರೀತಿ ಏನದ ಅಂತಾರೆ ಈ ಒಂದು CH3CH2OH ಅಂತಾರೆ ಎಥೆನಾಲು, ಇದು ಕೂಡ ಏನದ ಅಂತಾರೆ ಆಕ್ಸಿಜನ್ ಜೊತೆಗೆ ಏನದ ಅಂತಾರೆ ಉರಿಸಿದಾಗ ಅದು ಕಾರ್ಬನ್ ಡೈಆಕ್ಸೈಡ್, ಶಾಖ ಮತ್ತು ಬೆಳಕು ಇಷ್ಟೇನದ ಅಂತಾರೆ ಬಿಡುಗಡೆ ಆಗ್ತದೆ. ಅದು ದಹನ ಕ್ರಿಯೆಯಲ್ಲಿ ಯಾವ ವಸ್ತುಗಳೇನದ ಅಂತಾರೆ ಉತ್ಪನ್ನಗಳು ಬಿಡುಗಡೆ ಆಗುತ್ತೆ ಅಂತಾರೆ ಕಾರ್ಬನ್ ಡೈಆಕ್ಸೈಡು, ಶಾಖ ಮತ್ತು ಬೆಳಕೇನದ ಅಂತಾರೆ ಬಿಡುಗಡೆ ಆಗ್ತದೆ. ಮತ್ತು ಇದರ ಸರಿದೂಗಿಸಿದ ರಾಸಾಯನಿಕ ಸಮೀಕರಣವನ್ನು ಬರ್ರಿ ಅಂತ ಹೇಳಿ ಕೇಳ್ಬೋದು. ಯಾವ ರೀತಿ ಸರಿದೂಗಿಸ್ಬೇಕು ಅನ್ನೋದನ್ನ ಒಂದನೇ ಪಾಠದಲ್ಲಿ ಏನದ ಅಂತಾರೆ ಸರಿದೂಗಿಸುವ ರಾಸಾಯನಿಕ ಸಮೀಕರಣಗಳು ಮಾಡಿದ್ದೀನಿ. ಆ ಒಂದು ವಿಡಿಯೋವನ್ನು ವೀಕ್ಷಿಸಿದಾಗ ನೀವು ಸರಳವಾಗಿ ಏನದ ಅಂತಾರೆ ಸಮೀಕರಣಗಳನ್ನು ಸರಿದೂಗಿಸಬಹುದು. ಅದಕ್ಕೆ ಏನದ ಅಂತಾರೆ ನೆಕ್ಸ್ಟ್ ನಿಮಗೆ ಏನದ ಅಂತ ಒಂದು ಚಟುವಟಿಕೆಯನ್ನು ಕೊಟ್ಟಿರ್ತಕ್ಕಂಥ 4.3 ಅಂತಕ್ಕಂಥ ಚಟುವಟಿಕೆ. ಆ ಒಂದು ಚಟುವಟಿಕೆ ಪ್ರಕಾರ ಏನ್ ಮಾಡ್ಬೇಕಂದ್ರ ಒಂದು ಚಮಚದಲ್ಲಿ ಈ ಒಂದು ಕಾರ್ಬನ್ ಸಂಯುಕ್ತಗಳನ್ನ ತೆಗೆದುಕೊಳ್ಬೇಕು. ತೆಗೆದುಕೊಂಡು ಏನದ ಅಂತಾರೆ ಬರ್ನರ್ ಜ್ವಾಲೆಯ ಮೇಲೆ ಆ ಒಂದು ಸಂಯುಕ್ತಗಳನ್ನ ಏನ್ ಮಾಡ್ಬೇಕಂದ್ರ ಕಾಸ್ಬೇಕು. ಕಾಸಿದಾಗ ಅವಾಗ ಅದರ ಜ್ವಾಲೆ ಸ್ವಭಾವ ಹೇಗಿರುತ್ತದೆ ಮತ್ತು ಅದರ ಕಾಸ್ತಕ್ಕಂಥ ಸಂದರ್ಭದಲ್ಲಿ ಆ ಒಂದು ಜ್ವಾಲೆಯ ಮೇಲೆ ಏನ್ ಮಾಡ್ಬೇಕಂದ್ರ ಒಂದು ಲೋಹದ ತಟ್ಟೆಯನ್ನು ಇಡಬೇಕು. ಲೋಹದ ತಟ್ಟೆಯನ್ನು ಹಿಡಿದಾಗ ಅವಾಗ ಏನದ ಅಂತಾರೆ ಅದರ ಮೇಲ್ಭಾಗದಲ್ಲಿ ಏನಾದರೂ ಕಪ್ಪು ಬಣ್ಣ ಅಥವಾ ಮಸಿ ಸಂಗ್ರಹಣೆ ಆಗ್ತದ ಅಥವಾ ಆಗೋದಿಲ್ಲ ಅನ್ನೋದನ್ನ ವೀಕ್ಷಿಸ್ಬೇಕು. ಅದಕ್ಕೆ ಉದಾಹರಣೆಗೆ ಏನದ ಅಂತಾರೆ ಫಸ್ಟ್ ಏನದ ಅಂತಾರೆ ನ್ಯಾಫ್ತಲೀನ್ ಒಂದೇನದ ಅಂತಾರ ಚಮಚದಲ್ಲಿ ತೆಗೆದುಕೊಂಡು ಅದಕ್ಕೆ ಏನದ ಅಂತಾರ ಉರಿಸ್ಬೇಕು. ಉರಿಸಿದಾಗ ಜ್ವಾಲೆಯ ಸ್ವಭಾವ ಅದು ಹೊಗೆ ಸಹಿತ ಜ್ವಾಲೆ, ಅಂದ್ರೆ ಹೊಗೆಯನ್ನು ಉತ್ಪತ್ತಿ ಮಾಡುತ್ತಾ ಅದು ಜ್ವಾಲೆಯನ್ನ ಸಹಿತವಾಗಿ ಏನದ ಅಂತಾರೆ ಉರಿತದೆ, ಅಂದ್ರೆ ಹೊಗೆಯನ್ನು ಉತ್ಪತ್ತಿ ಮಾಡುತ್ತಾ ಅದು ಜ್ವಾಲೆ ಸಹಿತ ಹೊಗೆ. ಮತ್ತು ಅದರ ಮೇಲ್ಭಾಗದಲ್ಲಿ ನಾವು ನ್ಯಾಫ್ತಲೀನ್ ಉರಿತಕ್ಕಂಥ ಸಂದರ್ಭದಲ್ಲಿ ಏನದ ಅಂತಾರೆ ಜ್ವಾಲೆ ಅದು ಹೊಗೆ ಸಹಿತ ಜ್ವಾಲೆ ಇರ್ತದೆ. ಮತ್ತು ಅದರ ಮೇಲ್ಭಾಗದಲ್ಲಿ ಮಾಡ್ಬೇಕಂದ್ರೆ ಒಂದು ತಟ್ಟೆಯನ್ನ ಈ ರೀತಿ ಏನದ ಅಂತಾರೆ ಬಾಳ ಹಾಕ್ಬೇಕು. ಸ್ವಲ್ಪ ಮೇಲ್ಭಾಗದಲ್ಲಿ ಹಾಕಿದಾಗ ಆ ಒಂದು ತಟ್ಟೆ ತಳಭಾಗದಲ್ಲಿ ಅಂದ್ರೆ ಕೆಳಗೆ ಅಲ್ಲಿ ಏನದ ಅಂತಾರೆ ಏನಾದ್ರೂ ಸಗಣಿ ಆಗ್ತದ ಅಥವಾ ಆಗೋದಿಲ್ಲ ಅನ್ನೋದನ್ನ ವೀಕ್ಷಿಸ್ಬೇಕು. ಅವಾಗ ಆ ಒಂದು ತಟ್ಟೆ ಏನಾಗ್ತದ ಅಂತಾರೆ ಕಪ್ಪಾಗ್ತದ, ಕರ್ರಗಾಗ್ತದ. ಅದಕ್ಕೆ ಕಾರಣ ಏನದ ಅಂತಾರೆ ಕಾರ್ಬನ್ ಸಂಗ್ರಹವಾಗುತ್ತದೆ. ನೆಕ್ಸ್ಟ್ ಏನದ ಅಂತಾರ ಕರ್ಪೂರ. ನಾವೇನದ ಅಂತಾರ ದೇವ್ರಿಗೆ ಏನದ ಅಂತಾರ ಪೂಜೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹಚ್ತಕ್ಕಂಥ ಕರ್ಪೂರವನ್ನ ಕೂಡ ಉರಿಸಿದಾಗ ಅದರ ಜ್ವಾಲೆ ಏನದ ಅಂತಾರ ಹೊಗೆ ಸಹಿತ ಜ್ವಾಲೆಯಿಂದ ಉರಿಯುತ್ತದೆ. ಅಂದ್ರೆ ಉರಿತಕ್ಕಂಥ ಸಂದರ್ಭದಲ್ಲಿ ಆ ಜ್ವಾಲೆ ಮುಖಾಂತರ ಹೊಗೆನೂ ಕೂಡ ಏನದ ಅಂತಾರೆ ಬಿಡುಗಡೆ ಆಗ್ತದೆ. ಅದರ ಮೇಲ್ಭಾಗದಲ್ಲಿ ಕೂಡ ನಾವೇನದ ಅಂತ ಒಂದು ತಟ್ಟೆಯನ್ನು ಹಿಡಿದಾಗ ಆ ತಟ್ಟೆ ಕೆಳಭಾಗದಲ್ಲಿ ಕೂಡ ಏನದ ಅಂತಾರೆ ಕಾರ್ಬನ್ ಸಂಗ್ರಹವಾಗುತ್ತದೆ. ಅದು ಲೋಹದ ತಟ್ಟೆ ಮೇಲೆ ಸಂಗ್ರಹ ಅಂತಂದ್ರೆ ಕಾರ್ಬನ್ ಸಂಗ್ರಹವಾಗುತ್ತದೆ. ಆಲ್ಕೋಹಾಲ್ ಕೂಡ ಏನದ ಅಂತಾರೆ ಉರಿಸಬೇಕು. ಉರಿಸಿದಾಗ ಅವಾಗ ಜ್ವಾಲೆ ಸ್ವಭಾವವನ್ನು ನೋಡಬೇಕು. ಅವಾಗ ಏನದ ಅಂತ ಹೊಗೆ ರಹಿತ ಏನದ ಅಂತಾರ ಜ್ವಾಲೆಯಿಂದ, ಅಂದ್ರೆ ಅಲ್ಲಿ ಏನದ ಅಂತ ಹೊಗೆಯನ್ನ ಉತ್ಪತ್ತಿ ಆಗೋದಿಲ್ಲ. ಹೊಗೆ ರಹಿತ ಜ್ವಾಲೆಯಿಂದ ಏನದ ಅಂತಾರೆ ಉರಿಯುತ್ತದೆ ಮತ್ತು ಕಾರ್ಬನ್ ಏನದ ಅಂತಾರ ಸಂಗ್ರಹವಾಗುವುದಿಲ್ಲ. ಈ ರೀತಿ ಏನದ ಅಂತಾರ ಇದರಲ್ಲಿ ಯಾವ್ದಾದ್ರು ನಿಮಗೊಂದು ಪ್ರಶ್ನೆಯನ್ನ ಕೇಳ್ಬೋದು. ಕಾರ್ಬನ್ ಸಂಯುಕ್ತಗಳಲ್ಲಿ ಉದಾಹರಣೆಗೆ ಕರ್ಪೂರವನ್ನು ಉರಿಸಿದಾಗ ಜ್ವಾಲೆಯ ಸ್ವಭಾವ ಮತ್ತು ಲೋಹದ ತಟ್ಟೆ ಮೇಲೆ ಸಂಗ್ರಹ ಅವುಗಳನ್ನ ಬರೀರಿ ಅಂತ ಹೇಳಿ ಕೇಳ್ಬೋದು. ಅದಕ್ಕೆ ಕಾರ್ಬನ್ ಅನ್ನು ಉರಿಸಿದಾಗ ಅಂದ್ರೆ ಕರ್ಪೂರವನ್ನು ಉರಿಸಿದಾಗ ಅದು ಹೊಗೆ ಸಹಿತ ಜ್ವಾಲೆಯಿಂದ ಉರಿಯುತ್ತದೆ ಮತ್ತು ಲೋಹದ ತಟ್ಟೆಯ ಮೇಲೆ ಕಾರ್ಬನ್ ಏನದ ಅಂತಾರೆ ಸಂಗ್ರಹವಾಗುತ್ತದೆ. ಈ ರೀತಿ ಏನದ ಅಂತ ಪ್ರಶ್ನೆಯನ್ನ ಕೇಳ್ಬೋದು. ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಅದನ್ನು ಕೂಡ ನೋಡ್ಕೊಳ್ಬೇಕು. ನೆಕ್ಸ್ಟ್ ಏನದ ಅಂತಾರ ಚಟುವಟಿಕೆ ಏನದ ಅಂತಾರ 4.4 ಏನದ ಅಂತಾರೆ ಮತ್ತೊಂದು ಚಟುವಟಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಈ ಒಂದು ಚಟುವಟಿಕೆಯ ಪ್ರಕಾರ ಯಾವಾಗ ಏನದ ಅಂತಾರ ಬರ್ನರ್ ಬಳಸಿ, ಆ ಬರ್ನರ್ನ ಬಳಸಿ ಬರ್ನರ್ನ ಕೆಳಭಾಗದಲ್ಲಿರ್ತಕ್ಕಂಥ ಕಿಂಡಿಯನ್ನ ಸರಿದೂಗಿಸಿ ನಂತರ ಏನ್ ಮಾಡ್ಬೇಕಂದ್ರೆ ವಿವಿಧ ಜ್ವಾಲೆಗಳ ಬಣ್ಣವನ್ನ ಪಡಿಬೇಕು. ಯಾವಾಗ ಏನದ ಅಂತಾರ ಅದು ನೀಲಿ ಬಣ್ಣದ ಜ್ವಾಲೆಯಿಂದ ಉರಿತದೆ ಮತ್ತು ಯಾವಾಗ ಏನದ ಅಂತಾರ ಹಳದಿ ಬಣ್ಣದ ಜ್ವಾಲೆಯಿಂದ ಉರಿತದೆ ಅನ್ನೋದನ್ನ ನಾವು ವೀಕ್ಷಿಸಬೇಕು. ಯಾವಾಗ ಏನದ ಅಂತಾರ ಆ ಒಂದು ಬರ್ನರ್ನ ಇಲ್ಲಿ ಏನದ ಅಂತ ಈ ರೀತಿ ಒಂದು ರಂಧ್ರ ಇರ್ತದೆ. ಇಲ್ಲಿ ಏನದ ಅಂತಾರ ಜ್ವಾಲೆಯನ್ನ ನಾವು ವೀಕ್ಷಿಸಿದಾಗ ಯಾವಾಗ ಈ ರಂಧ್ರದ ಮೂಲಕ ಇದಕ್ಕ ಆಕ್ಸಿಜನ್ ಸಂಪೂರ್ಣವಾಗಿ ದೊರೆತಾಗ ಅವಾಗ ಏನದ ಅಂತಾರ ನೀಲಿ ಬಣ್ಣದ ಜ್ವಾಲೆಯಿಂದ ಉರಿಯುತ್ತದೆ. ಇಲ್ಲಿ ಏನದ ಅಂತಾರ ಈ ಒಂದು ಆ ರಂಧ್ರ ಸರಿಯಾಗಿ ಏನದ ಅಂತ ನಾವು ಜೋಡಿಸ್ಲಿಲ್ಲ ಅಂತಾರ ಅಥವಾ ಅದು ಸ್ವಲ್ಪ ಮುಚ್ಚಿದಾಗ ಅವಾಗ ಏನದ ಅಂತಾರ ಆಕ್ಸಿಜನ್ ಹೆಚ್ಚಿನ ಪ್ರಮಾಣದಲ್ಲಿ ದೊರೆಯೋದಿಲ್ಲ. ಆದ್ದರಿಂದ ಅವಾಗ ಏನದ ಅಂತಾರ ಅದು ಹಳದಿ ಬಣ್ಣದ ಜ್ವಾಲೆಯಿಂದ ಉರಿಯುತ್ತದೆ. ಅಂದ್ರೆ ಹೆಚ್ಚಿನ ಆಕ್ಸಿಜನ್ ಸಿಕ್ಕಾಗ ಅದು ನೀಲಿ ಬಣ್ಣದ ಜ್ವಾಲೆಯಿಂದ ಉರಿಯುತ್ತದೆ. ಆಕ್ಸಿಜನ್ ಕಡಿಮೆ ಸಿಕ್ಕಾಗ ಅದು ಹಳದಿ ಬಣ್ಣದ ಜ್ವಾಲೆಯಿಂದ ಏನದ ಅಂತ ಉರಿಯುತ್ತದೆ. ಅದಕ್ಕೆ ಏನದ ಅಂತಾರ ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಸ್ವಚ್ಛವಾದ ಜ್ವಾಲೆಯಿಂದ ಏನದ ಅಂತ ಉರಿಯುತ್ತವೆ. ಯಾವಾಗ ಏನದ ಅಂತಾರ ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಯಾವ ಬಣ್ಣದ ಜ್ವಾಲೆಯಿಂದ ಉರಿಯುತ್ತವೆ ಅಂತಾರ ಸ್ವಚ್ಛ ಜ್ವಾಲೆಯಿಂದ ಉರಿಯುತ್ತವೆ. ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಯಾವ ಬಣ್ಣದ ಜ್ವಾಲೆಯಿಂದ ಉರಿಯುತ್ತವೆ ಅಂತ ಕೇಳ್ಬೋದು. ಅದು ಹಳದಿ ಬಣ್ಣದ ಜ್ವಾಲೆಯಿಂದ ಉರಿಯುತ್ತವೆ ಮತ್ತು ಕಪ್ಪು ಬಣ್ಣದ ಹೊಗೆಯನ್ನು ಉಂಟು ಮಾಡುತ್ತವೆ ಮತ್ತು ಅದು ಏನದ ಅಂತಾರ ಕಪ್ಪು ಬಣ್ಣ ಏನದ ಅಂತಾರ ತಟ್ಟೆಯ ಮೇಲೆ ಏನದ ಅಂತಾರ ಸಂಗ್ರಹವಾಗುತ್ತದೆ. ಯಾವಾಗ ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಹಳದಿ ಬಣ್ಣದ ಜ್ವಾಲೆಯಿಂದ ಉರಿಯುವುದರ ಜೊತೆಗೆ ಕಪ್ಪು ಬಣ್ಣದ ಹೊಗೆಯನ್ನು ಉತ್ಪತ್ತಿ ಮಾಡ್ತವೆ ಮತ್ತು ಅದು ತಟ್ಟೆಯ ಮೇಲ್ಭಾಗದಲ್ಲಿ ಏನದ ಅಂತಾರ ಸಂಗ್ರಹವಾಗುತ್ತದೆ. ಆದ್ದರಿಂದ ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಕೂಡ ಏನದ ಅಂತಾರ ಅಪೂರ್ಣ ದಹನದಿಂದ, ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಕೂಡ ಅಪೂರ್ಣ ದಹನದಿಂದ ಅವಾಗ ಏನದ ಅಂತಾರ ಹಳದಿ ಬಣ್ಣದ ಜ್ವಾಲೆಯಿಂದ ಏನದ ಅಂತ ಉರಿಯುತ್ತವೆ. ಇದಕ್ಕೆ ಏನದ ಅಂತಾರ ಉದಾಹರಣೆ ಅಂತಾರ ಮನೆಗಳಲ್ಲಿರ್ತಕ್ಕಂಥ ಅಡುಗೆ ಮಾಡಲು ಬಳಸ್ತಕ್ಕಂಥ LPG ಅಥವಾ ಸೀಮೆ ಎಣ್ಣೆಯ ಸ್ಟೋವ್ಗಳು, ಅವುಗಳ ರಂಧ್ರ ಏನದ ಅಂತಾರ ಯಾವಾಗ ಏನದ ಅಂತಾರೆ LPG stove. ಈ ಒಂದು LPG stove ಇದು ಏನದ ಅಂತಾರೆ ಮನೆಯಲ್ಲಿ ಏನದ ಅಂತ ಅಡುಗೆ ಮಾಡಲು ಬಳಸ್ತೀವಿ. ಯಾವಾಗ ಏನದ ಅಂತಾರೆ ಈ ಒಂದು ಸ್ಟೋವ್ನ ಮೇಲ್ಭಾಗದಲ್ಲಿರ್ತಕ್ಕಂಥ ಈ ಒಂದು ಬರ್ನರ್, ಆ ಒಂದು ಬರ್ನರ್ಗಳಲ್ಲಿ ಏನದ ಅಂತಾರ ಸಣ್ಣ ಸಣ್ಣ ಈ ರೀತಿ ಏನದ ಅಂತ ರಂಧ್ರಗಳನ್ನು ಹೊಂದಿರ್ತವೆ.
ಯಾವಾಗ ಏನದ ಅಂತಾರ ಈ ಒಂದು ರಂಧ್ರಗಳ ಮೂಲಕ ಆ ಒಂದು LPG ಅನಿಲಕ್ಕೆ ಏನದ ಅಂತಾರ ಆಕ್ಸಿಜನ್ ಸಮೃದ್ಧ ಪ್ರಮಾಣದಲ್ಲಿ, ಅಂದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಏನದ ಅಂತಾರ ಪೂರೈಕೆ ಆದಾಗ ಅವಾಗ ಏನದ ಅಂತಾರ LPG stove ಅದೇನದ ಅಂತಾರ ನೀಲಿ ಬಣ್ಣದ ಜ್ವಾಲೆಯಿಂದ ಉರಿಯುತ್ತದೆ. ನೀಲಿ ಬಣ್ಣದ ಜ್ವಾಲೆಯಿಂದ ಉರಿಯುತ್ತದೆ ಮತ್ತು ಅಲ್ಲಿ ಇಂಧನ ಕೂಡ ಏನದ ಅಂತ ವ್ಯರ್ಥವಾಗುವುದಿಲ್ಲ. ಅದಕ್ಕೆ ಏನದ ಅಂತ ಯಾವುದೇ ಸಮಸ್ಯೆ ಇಲ್ಲ ಅಂತ ಹೇಳಿ ಏನದ ಅಂತಾರೆ ತಿಳ್ಕೊಳ್ಬಹುದು. ಯಾವಾಗ ಏನದ ಅಂತಾರ ಇದೇ ಏನದ ಅಂತಾರೆ LPG stove ಏನದ ಅಂತಾರ ಹಳದಿ ಬಣ್ಣದ ಜ್ವಾಲೆಯಿಂದ ಉರಿತದ ಅಂತಾರ. ಯಾವಾಗ ಉರಿತ ಅಂತಾರ ಈ ಒಂದು ರಂಧ್ರಗಳು ಏನದ ಅಂತ ಮುಚ್ಚಿದಾಗ, ರಂಧ್ರಗಳು ಏನದ ಅಂತಾರ ಕಟ್ಟಿಕೊಂಡಾಗ, ಮುಚ್ಚಿದಾಗ ಆ ಇಂಧನಕ್ಕೆ ಆಕ್ಸಿಜನ್ ಏನದ ಅಂತಾರ ಕಡಿಮೆ ಪ್ರಮಾಣದಲ್ಲಿ ದೊರೆಯುತ್ತದೆ. ಆದ್ದರಿಂದ ಆವಾಗ ಆ ಒಂದು ಜ್ವಾಲೆ ಏನದ ಅಂತಾರ ಹಳದಿ ಬಣ್ಣದ ಜ್ವಾಲೆಯಿಂದ ಉರಿತದ. ಅವಾಗ ಏನದ ಅಂತಾರ ಅದು ಕಪ್ಪು ಮಸಿಯನ್ನು ಕೂಡ ಏನದ ಅಂತ ಉಂಟು ಮಾಡ್ತದ ಮತ್ತು ಪಾತ್ರೆಗಳು ಕೂಡ ಏನದ ಅಂತಾರ ಕಪ್ಪಾಗ್ತವ. ಜೊತೆಗೆ ಇಂಧನ ಕೂಡ ಏನದ ಅಂತ ವ್ಯರ್ಥವಾಗುತ್ತದೆ. ಯಾವಾಗ ಹಳದಿ ಬಣ್ಣದ ಜ್ವಾಲೆಯಿಂದ ಉರಿತದ ಅಂತಾರ ಅವಾಗ ಏನ್ ಮಾಡ್ಬೇಕಂದ್ರ ಈ ಒಂದು ಬರ್ನರ್ಗಳನ್ನ ತೆಗೆದು ಆ ಒಂದು ರಂಧ್ರಗಳನ್ನ ಸೂಜಿಯಿಂದ ಏನ್ ಮಾಡ್ಬೇಕಂದ್ರ ರಂಧ್ರಗಳನ್ನ ತೆಗಿಬೇಕು. ಆ ಸೂಜಿಯಿಂದ ರಂಧ್ರಗಳನ್ನ ತೆಗೆದು ಮತ್ತೆ ನಾವು ಉರಿಸಿದಾಗ ಅವಾಗ ಆಕ್ಸಿಜನ್ ಮತ್ತೆ ಹೆಚ್ಚಿನ ಪ್ರಮಾಣದಲ್ಲಿ ದೊರೆಯುತ್ತದೆ ಮತ್ತು ಆ ಒಂದು ಸ್ಟೋವ್ ಏನದ ಅಂತಾರ ನೀಲಿ ಬಣ್ಣದ ಜ್ವಾಲೆಯಿಂದ ಉರಿಯುತ್ತದೆ. ಯಾವಾಗ ಏನದ ಅಂತಾರ ಸ್ಟೋವ್ ಹಳದಿ ಬಣ್ಣದ ಜ್ವಾಲೆಯಿಂದ ಉರಿಯುತ್ತದೆ ಮತ್ತು ಅದರಿಂದ ಏನಾಗುತ್ತದೆ ಅಂತ ಹೇಳಿ ಕೇಳ್ಬೋದು. ಯಾವಾಗ ಹಳದಿ ಬಣ್ಣದ ಜ್ವಾಲೆಯಿಂದ ಉರಿತದೆ ಅಂತಾರ ಬರ್ನರ್ನ ಈ ರಂಧ್ರಗಳು ಮುಚ್ಚಿಕೊಂಡಾಗ ಆಕ್ಸಿಜನ್ ಏನದ ಅಂತಾರ ಕಡಿಮೆ ಪ್ರಮಾಣದಲ್ಲಿ ದೊರೆಯುತ್ತದೆ. ಅವಾಗ ಏನದ ಅಂತಾರ ಹಳದಿ ಬಣ್ಣದ ಜ್ವಾಲೆಯಿಂದ ಉರಿಯುತ್ತದೆ. ಇದರಿಂದ ಇಂಧನ ಕೂಡ ಏನದ ಅಂತ ವ್ಯರ್ಥವಾಗುತ್ತದೆ ಅಥವಾ ನಷ್ಟವಾಗುತ್ತದೆ ಅಂತ ಹೇಳಿ ಏನದ ಅಂತ ಗೊತ್ತಾಗ್ತದೆ. ಅದೇ ರೀತಿ ಏನದ ಅಂತ ಯಾವಾಗ ಇಂಧನಗಳಾದ ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಅಂತಾರ ಪೆಟ್ರೋಲು, ಡೀಸೆಲು ಮತ್ತು ಸೀಮೆಎಣ್ಣೆ ಈ ಒಂದು ಇಂಧನಗಳನ್ನ ಉರಿಸಿದಾಗ ಅವಾಗ ಈ ಒಂದು ಇಂಧನಗಳಲ್ಲಿ ಏನದ ಅಂತಾರ ಸಲ್ಫರು ಮತ್ತು ನೈಟ್ರೋಜನ್ ಅನ್ನ ಹೊಂದಿರತಕ್ಕಂಥದ್ದು. ಯಾವಾಗ ಇವುಗಳನ್ನು ಉರಿಸಿದಾಗ ಅವಾಗ ಸಲ್ಫರ್ ಆಕ್ಸೈಡ್ ಮತ್ತು ನೈಟ್ರೋಜನ್ ಆಕ್ಸೈಡ್ ಆಗಿ ಏನಾಗುತ್ತೆ ವಾತಾವರಣಕ್ಕೆ ಏನದ ಅಂತಾರ ಬಿಡುಗಡೆ ಆಗ್ತವ. ಆದ್ದರಿಂದ ಅವಾಗ ಏನದ ಅಂತಾರ ವಾಯು ಮಾಲಿನ್ಯಕ್ಕೆ ಕೂಡ ಏನದ ಅಂತ ಕಾರಣವಾಗುತ್ತದೆ. ಆದ್ದರಿಂದ ವಾಯು ಮಾಲಿನ್ಯವನ್ನ ನಾವು ಕಡಿಮೆ ಮಾಡ್ಬೇಕಂತಾರ ಈ ಕಲ್ಲಿದ್ದಲು, ಪೆಟ್ರೋಲು, ಡೀಸೆಲು, ಸೀಮೆಎಣ್ಣೆ ಇವುಗಳನ್ನ ಕಡಿಮೆ ಪ್ರಮಾಣದಲ್ಲಿ ಉರಿಸಬೇಕು. ಆದ್ದರಿಂದ ವಾಯು ಮಾಲಿನ್ಯ ಕೂಡ ಏನ ಮಾಡ್ಬೋದು ಅಂತಾರ ತಡೆಗಟ್ಟಬಹುದು. ಇಲ್ಲಿವರೆಗೆ ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.